ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಿವೃತ್ತರಿಗೆ, ಎಲ್ಲ ಹಾಸ್ಟೆಲ್ ಹೊರಗುತ್ತಿಗೆ ಸಿಬ್ಬಂದಿಗಳಿಗೆ ಸೇವಾ ಭದ್ರತಾ ಒಪ್ಪಂದ ಕಾಯ್ದೆ ದಾಖಲೆ ಮಾಡಬೇಕು. ಬಾಕಿ ಇರುವ ವೇತನ ತಕ್ಷಣ ಕೊಡಬೇಕು. ಐದನೇದು, ಕಾರ್ಮಿಕ ಇಲಾಖೆ ನೂತನ ಪ್ರಕಾರ ವರ್ಗಾವಣೆ.
ಕಾರ್ಮಿಕ ದಿನಾಚರಣೆ ಅಂತ ಇರ್ತಲ್ಲ, ಅದ್ರ ಅಂಗವಾಗಿ ಅದ್ರ ಅಮೌಂಟ್ ಕೊಡ್ತಾ ಇಲ್ಲ.
ಆಮೇಲೆ ಅದ ಒಂದ್ ಸರ್, ಇನ್ನೊಂದ್ ಸರ್, ಏನಪ್ಪಾ ಅಂದ್ರೆ ಈಗ ಒಂದು 3 ಅಂತಸ್ತು ಬಿಲ್ಡಿಂಗ್ ಐತೆ ಸರ್. ರಜದಾಗ ಕಾಲೇಜ್ ಅಸ್ಲಿ ಎನಿ ಟೈಮ್ ಎಲ್ಲಾರು ಡ್ಯೂಟಿ ಕರ್ಕೋಬೇಕು ಸರ್ ಅವರು. ಆದ್ರೆ ಇಬ್ರನ್ನ ತಗೊಂಡು ಇಲ್ಲ ಇಷ್ಟೇ ಜನ ಮಾಡ್ಬೇಕು ನೀವು ಅಂತೇಳಿ ಈಗ ಹೆಂಗ್ ಮಾಡ್ಬೇಕು ಸರ್?
ಒಬ್ರದ್ದು ಇಬ್ರು ಸಂಬಳ ತಗೋರಿ.
ಇಬ್ರೇ ಬಿಲ್ಡಿಂಗ್ ಯಾವಾಗ ಕ್ಲೀನ್ ಮಾಡ್ಕೊಂಬನು 25 ಜನ 30 ಜನ ಅಡಿಗೆ ಎತ್ತಂಗ್ ಮಾಡೋನು. ನಮ್ಗೆ ಹೆಂಗ್ ಸರ್? ನಮ್ಗೆ ರಜಾನೇ ಇಲ್ಲ ಮತ್ತೆ.
ಆಗಿಲ್ಲ, ಏನಿಲ್ಲ. ನಾವು ಹೆಂಗ್ ಜೀವನ ಮಾಡ್ಬೇಕು? ಮನೆಯಲ್ಲಿ ಕಷ್ಟಗಳು ಇದಾವ. ಹಿಂಗ್ ಮಾಡಿದ್ರೆ ಹೆಂಗ? ರಜಾನು ಕೊಡಲ್ಲ, ಕೆಲಸ ಮಾಡ್ಸ್ಕೊಂತಾರ ಸುಮ್ಮನೆ. ನಾವ್ ಹೆಂಗ್ ಮಾಡ್ಬೇಕು ಕೆಲಸ? ಆರಾರು ತಿಂಗಳು ಸಂಬಳ ಇಲ್ಲ, ಜೀವನ ಹೆಂಗ್ ನಾವ್ ಮಾಡ್ಬೇಕು ಮನ್ಯಾಗ? ಇಷ್ಟು ಕಷ್ಟ. DC ಆಫೀಸಿಗೆ ತಿರುಗಿ ತಿರುಗಿ ಸಾಕಾಗ್ಬಿಟ್ಟತ್ ನಮ್ಗೆ. ವಾರ್ಡನ್ಗಳು ಕಿವಿಗೆ ಹಾಕ್ಯಣಂಗಿಲ್ಲ. ಹೆಂಗ್ ನಮಗೆ ವಾರ ರಜಾನೂ ಇಲ್ಲ ನಮಗೆ. ಹೆಂಗ್ ಮಾಡ್ಬೇಕು ನಾವು? ಆರಾರು ತಿಂಗಳು ಸಂಬಳ ಇಲ್ಲ ಅಂದ್ರೆ ಹೆಂಗ್ ಜೀವನ ಮಾಡೋದು ನಾವು? ಕೊಡೋ ಸ್ವಲ್ಪ ಸಂಬಳಕ್ಕ ಎಷ್ಟು ಇದು ಮಾಡ್ತಾರ? 13,300, 12,300 ಬರ್ತದೆ ಸರ್ ನಮಗೆ. ಹೆಂಗ್ ಜೀವನ ಮಾಡ್ಬೇಕು ನಾವು? ಅಸಲು ಬಂದೇ ಇಲ್ಲ, 6 ತಿಂಗಳಾಯ್ತು. ಹೋದ ವರ್ಷದೇ 2 ತಿಂಗಳದ್ ಮಾಡಿಲ್ಲ, ನವೆಂಬರ್ ಡಿಸೆಂಬರ್ ನಮ್ದು. ಮತ್ತೆ ಈ ಸಲ ಇದು 4 ತಿಂಗಳು, 6-6 ತಿಂಗಳು ಸಂಬಳ ಇಲ್ಲ ಅಂದ್ರೆ ನಾವ್ ಹೆಂಗ್ ಜೀವನ ಮಾಡ್ಬೇಕು?
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.